Needs of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ನಮ್ಮ ಮುಂದೆ ಲೂಮ್ ಸೋಲಾರ್ನ two twenty five watt solar panel ಇರುವಂಥದ್ದು. ನೀವೇನಾದರೂ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಬ್ಯಾಟ್ರಿ ಚಾರ್ಜ್ ಮಾಡೋಕ್ಕೆ ಸೋಲಾರ್ ಪ್ಯಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಈ ಸೋಲಾರ್ ಪ್ಯಾನಲ್ ಜೊತೆಗೆ ಒಂದು ಚಿಕ್ಕದಾಗಿರ್ತಕ್ಕಂಥ ಸೋಲಾರ್ ಚಾರ್ಜ್ ಕಂಟ್ರೋಲ್ ಸಹಿತ ನಮ್ಮ ಮುಂದೆ ಇರುವಂಥದ್ದು. ಒಂದು ಸಾವ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಇದು ನಿಮ್ಗೆ ಸಿಗುತ್ತೆ. ಸೊ ಒಂದು ಎರಡು ಪ್ರಾಡಕ್ಟ್ನ ಇವತ್ತಿನ ಎಪಿಸೋಡ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇದರ ಒಂದು ಬಿಲ್ಡ್ ಕ್ವಾಲಿಟಿ ಹೇಗಿದೆ, ಆಮೇಲೆ ಒಂದು ಕಾಸ್ಟ್ ಏನಾಗುತ್ತೆ, ಇದನ್ನ ಪರ್ಚೇಸ್ ಮಾಡ್ಬೋದಾ, ಹೇಗೆ ಪರ್ಚೇಸ್ ಮಾಡೋದು ಅಂತ ನಿಮಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಲೂಮ್ ಸೋಲಾರ್ ಅಂತ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿದ್ರೆ India's number one solar panel ಅಂತ ಹೇಳ್ತಾ ಇದ್ದಾರೆ. ಬಾಕ್ಸನ್ನು ಓಪನ್ ಮಾಡೋಣ. ತುಂಬ ನೀಟಾಗಿ ಪ್ಯಾಕಿಂಗಲ್ಲಿ ಇದನ್ನ ಕಳಿಸ್ಕೊಟ್ಟಿರುವಂಥದ್ದು. ಸೊ ಇದಾದ ನಂತರ ಚಾರ್ಜ್ ಕಂಟ್ರೋಲ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ತುಂಬ ನೀಟಾಗಿ ಒಂದು ಡಬಲ್ ಪ್ಯಾಕಿಂಗಲ್ಲಿ ಬರುತ್ತೆ, ಆಯಿತಾ. ಸೊ ನಾನು ಇದು ಮೇಲ್ಗಡೆ ಒಂದು ಬಾಕ್ಸ್ನ ನಾನು ರಿಮೂವ್ ಮಾಡಿದ್ದೀನಿ, ಸೊ ಅನ್ಬಾಕ್ಸಿಂಗ್ ಮಾಡೋಕ್ಕೆ ಸರಿಯಾಗಲ್ಲ ಅಂತ. ಸೊ ಜಸ್ಟ್ ಈ ರೀತಿ ಓಪನ್ ಮಾಡಿದ್ರಿ ಅಂತಂದರೆ ನಿಮಗೆ ಪ್ಯಾನಲ್ಲಿ ಒಳಗಡೆ ಕಾಣಿಸ್ಕೊಳ್ಳುತ್ತೆ. ಸೊ ನೋಡ್ತಾ ಇದ್ರೆ ತುಂಬ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. So two twenty five watt ಇರ್ತಕ್ಕಂಥ ಪ್ಯಾನಲ್ ಇದು. ಆ್ಯಕ್ಚುಲಿ ನಿಮಗೆ ಒನ್ ಫಿಫ್ಟಿ ಎಚ್ ಬ್ಯಾಟ್ರಿ ನೀವು ಚಾರ್ಜ್ ಮಾಡ್ತೀರಾ ಅಂತಂದರೆ ಎರಡು ಪ್ಯಾನಲ್ ನಿಮಗೆ ಬೇಕಾಗುತ್ತೆ ಇದು. ಸೊ ನೋಡ್ತಾ ಇದ್ದೀರಾ, ಸೋಲಾರ್ ಪ್ಯಾನಲ್ ನಿಮಗೆ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಇದ್ರ ಜೊತೆಗೆ ಒಂದು ಸೋಲಾರ್ ಪ್ಯಾನಲ್ ಒಂದು ವಾರಂಟಿ ಕಾರ್ಡ್ ಮತ್ತು ಪ್ರಾಡಕ್ಟ್ ಬಗ್ಗೆ ನಿಮಗೆ ಒಂದು ಮಾಹಿತಿ ಸಹಿತ ಇಲ್ಲಿ ಕಂಪ್ಲೀಟ್ ಆಗಿ ಸಿಗುತ್ತೆ ಇದರಲ್ಲಿ. ಸೊ ಟೋಟಲ್ ಆಗಿ ನಿಮಗೆ ಹತ್ತು ವರ್ಷ ಒಂದು ವಾರಂಟಿ ಇರ್ತಕ್ಕಂಥ ಒಂದು ಪ್ಯಾನಲ್ ಇದಾಗಿರುವಂಥದ್ದು. ಸೊ ಅಪ್ ಟು ನಿಮಗೆ ಒಂದು ಟ್ವೆಂಟಿ ಫೈವ್ ಇಯರ್ಸ್ವರೆಗೂ ಒಂದು ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡ್ತಾ ಇದ್ರೆ ಪ್ಯಾನಲ್ ನಿಮಗೆ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಇದರೊಂದು ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಮೇಲೆ ಈ ಪ್ಯಾನಲ್ ಏನು ನೋಡ್ತಾ ಇದ್ರೆ ತುಂಬ ನಿಮಗೆ ಡಸ್ಟ್ನ ಇದು ಹಿಡ್ಕೊಳ್ಳಲ್ಲ ಇದು. ಸೊ ಇನ್ ಕೇಸ್ ಡಸ್ಟ್ ಆಗಿದ್ರೆ ಸಹಿತ ನೀವು ಈಸಿಯಾಗಿ ಇದನ್ನ ಕ್ಲೀನ್ ಮಾಡ್ಬೋದು. ಒಂದು ಒಳ್ಳೆಯ ಒಂದು ಬಿಲ್ಡ್ ಕ್ವಾಲಿಟಿಯನ್ನು ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಇನ್ನು ಹಿಂದ್ಗಡೆ ಭಾಗದಲ್ಲಿ ನೋಡ್ಬೋದು, ಇನ್ ಕೇಸ್ ನೀವೇನಾದರೂ ಈ ಪ್ಯಾನಲ್ನ ನೀವು ಇನ್ಸ್ಟಾಲೇಷನ್ ಮಾಡ್ತೀರಾ ಅಂದರೆ ತುಂಬ ನೀಟಾಗಿ ಡಿಸೈನ್ ಮಾಡಿರುವಂಥದ್ದು. ತುಂಬ ಒಂದು ನಿಮಗೆ ರಿಕ್ವೈರ್ಮೆಂಟ್ ಇರ್ತಕ್ಕಂಥ ಎಲ್ಲ ಒಂದು ಹೋಲ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಮೇನ್ ಸ್ಪೆಸಿಫಿಕೇಶನ್ ಸಹಿತ ಇಲ್ಲಿ ನೀಟಾಗಿ ಒಂದು ಸ್ಟಿಕರಿಂಗ್ ಸಹಿತ ಇಲ್ಲಿ ಮಾಡಿರುವಂಥದ್ದು. ಇನ್ನು ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಪ್ಲಸ್ ಮತ್ತು ಮೈನಸ್ಗೆ ಒಂದು ವೈರಿಂಗನ್ನು ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಕೆಳಗಡೆ ಭಾಗದಲ್ಲಿ ಲೂಮ್ ಸೋಲಾರ್ ಅಂತ ಬ್ರ್ಯಾಂಡಿಂಗನ್ನು ಮೆನ್ಷನ್ ಮಾಡಿದ್ದಾರೆ. ಇನ್ನು ಮೇನ್ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ರೆ ಇಲ್ಲಿ ಒಂದು ರೇಟೆಡ್ ಪವರ್ ಬಂದುಬಿಟ್ಟು ಟೂ ಟ್ವೆಂಟಿ ಫೈವ್ ಒಂದು ವ್ಯಾಟ್ಸ್ ಅಂತ ಹೇಳ್ತಾ ಇರುವಂಥದ್ದು. ರೇಟೆಡ್ ಪವರ್ ವೋಲ್ಟೇಜ್ ಬಂದುಬಿಟ್ಟು ನಿಮಗೆ ಟ್ವೆಂಟಿ ಒನ್ ವೋಲ್ಟ್ಸ್ ಬರುತ್ತೆ. ಆಮೇಲೆ ರೇಟೆಡ್ ಪವರ್ ಕರೆಂಟ್ ಬಂದುಬಿಟ್ಟು ನಿಮಗೆ ten point seventy two amps ಬರ್ತಾ ಇದೆ. ಆಮೇಲೆ ಓಪನ್ ಸರ್ಕ್ಯೂಟ್ ವೋಲ್ಟೇಜ್ ಬಂದುಬಿಟ್ಟು ನಿಮಗೆ ಟ್ವೆಂಟಿ ಫೈವ್ ವೋಲ್ಟ್ಸ್ ಬರ್ತಾ ಇರುವಂಥದ್ದು.
ಜೊತೆಗೆ ನಿಮಗೆ ಮ್ಯಾಕ್ಸಿಮಮ್ ಸಿಸ್ಟಮ್ ವೋಲ್ಟೇಜ್ ಬಂದುಬಿಟ್ಟು ಒಂದು ತೌಸಂಡ್ ಒಂದು ವೋಲ್ಟ್ಸ್ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಒಂದು ಮಾಡಲ್ ಎಫಿಷಿಯನ್ಸಿ ಬಂದ್ಬಿಟ್ಟು ನಿಮಗೆ ಟ್ವೆಂಟಿ ಪಾಯಿಂಟ್ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ತಾ ಇರುವಂಥದ್ದು. ಆಮೇಲೆ ಇದರೊಂದು ಮಾಡ್ಯೂಲ್ ವೇಟ್ ಬಂದುಬಿಟ್ಟು ಇದರ ಒಂದು ವೇಟ್ ಸಹಿತ ನಿಮಗೆ ಹನ್ನೆರಡುವರೆ ಕೆ ಜಿ ಅಂತ ಹೇಳ್ತಾ ಇದ್ದಾರೆ. ಡೈಮೆನ್ಷನ್ ಬಂದುಬಿಟ್ಟು ನಿಮಗೆ one nine one five nine zero into seven hundred into thirty M M ಅಂತ ಹೇಳ್ತಾ ಇರುವಂಥದ್ದು. ಕಂಪ್ಲೀಟ್ ಸ್ಪೆಸಿಫಿಕೇಶನ್ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಸೋಲಾರ್ ಪ್ಯಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಲೂಮ್ ಸೋಲಾರ್ ಪ್ಯಾನಲ್ ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಒನ್ ಫಿಫ್ಟಿ ಎಚ್ ಬ್ಯಾಟ್ರಿಗೆ ಎಷ್ಟು ಪ್ಯಾನಲ್ಸ್ ಬೇಕು ಅಂತ ನೀವು ಕೇಳ್ಬೋದು. ಇನ್ ಕೇಸ್ ನಿಮ್ಮ ಮನೇಲಿ ಒನ್ ಫಿಫ್ಟಿ ಎಚ್ ಇತ್ತು ಅಂತಂದರೆ ಅಪ್ರಾಕ್ಸಿಮೇಟ್ಲಿ ನಿಮಗೊಂದು ಎರಡು ಸೋಲಾರ್ ಪ್ಯಾನಲ್ ಬೇಕಾಗುತ್ತೆ. ಸೊ ಇದನ್ನ ನೀಟಾಗಿ ನೀವು ಇನ್ಸ್ಟಾಲ್ಮೇಷನ್ ಇನ್ಸ್ಟಾಲೇಷನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಸೊ ಇದ್ರ ಜೊತೆಗೆ ನಿಮಗೆ ಪರಿಚಯ ಮಾಡ್ಕೊಡೋಕ್ಕೆ ಅಂತ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಚಾರ್ಜ್ ಕಂಟ್ರೋಲ್ ಸಹಿತ ಕಳಿಸಿದ್ದಾರೆ. ಸೊ ನಾನು ಲಾಸ್ಟ್ ಟೈಮ್ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ, ಒಂದು ಟೂ ಇಯರ್ಸ್ ಬ್ಯಾಕ್ ಅನ್ಕೊತೀನಿ. ಒಂದು ಮನೆಯಲ್ಲಿ ಒಂದು ಎರಡರಿಂದ ಮೂರು ನೀವು ಎಲ್ ಇ ಡಿ ಬಲ್ಬ್ ಹಾಕ್ತೀರಾ ಅಂತಂದರೆ ಒಂದು ಚಿಕ್ಕ ಒಂದು ಸೋಲಾರ್ ಪ್ಯಾನಲ್ ಯೂಸ್ ಮಾಡ್ತೀರಾ ಅಂದ್ರೆ ಸಹಿತ ಇದು ನಿಮ್ಗೆ ಯೂಸ್ ಆಗುತ್ತೆ. ನೋಡ್ತಾ ಇದ್ದೀರಾ, ಇದ್ರ ಜೊತೆಗೆ ಒಂದು ವಾರಂಟಿ ಕಾರ್ಡ್ ಸಹಿತ ಕೊಟ್ಟಿದ್ದಾರೆ. ಒಂದು ವಾರಂಟಿ ಕಾರ್ಡ್ ಮತ್ತು ಯೂಸರ್ ಮ್ಯಾನುವಲ್ ಅಂತ ಹೇಳ್ಬೋದು. ಆಮೇಲೆ ಇದನ್ನ ಯಾವ ರೀತಿ ಕನೆಕ್ಷನ್ ಮಾಡ್ಬೋದು ಅಂತ ಸಹಿತ ಇಲ್ಲಿ ನಿಮಗೆ ಡೀಟೇಲಾಗಿ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಲೂಮ್ ಸೋಲಾರ್ ಅಂತ ಬ್ರ್ಯಾಂಡಿಂಗ್ ಮೆನ್ಷನ್ ಮಾಡಿದರೆ ಚಾರ್ಜ್ ಆಗ್ತಾ ಇದೆ ಅಂತ ನಿಮಗೆ ಇಲ್ಲಿ ಇಂಡಿಕೇಶನ್ ತೋರಿಸುತ್ತೆ. ಆಮೇಲೆ ಇಲ್ಲಿ ಲೋ ಪ ಬ್ಯಾಟ್ರಿ ಸಹಿತ ನಿಮಗೆ ಇಲ್ಲಿ ಇಂಡಿಕೇಶನ್ ತೋರಿಸುತ್ತೆ. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇರೋ ವೈರಿಂಗ್ ಕನೆಕ್ಷನ್ ಕೊಟ್ಟಿದ್ದಾರೆ. ಸೋಲಾರ್ ಮೈನಸ್ ಪ್ಲಸ್ ಇಲ್ಲಿ ನೀವು ವೈರಿಂಗ್ನ ಮಾಡ್ಕೋಬೋದು. ಆಮೇಲೆ ಬ್ಯಾಟ್ರಿ ಪ್ಲಸ್ ಮೈನಸ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಲೋಡ್ ಬಗ್ಗೆ ಲೋಡ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಆಮೇಲೆ ಯು ಎಸ್ ಬಿ ಆಪ್ಷನ್ ಸಹಿತ ಕೊಟ್ಟಿದ್ದಾರೆ. ಡೈರೆಕ್ಟ್ ನೀವು ಈ ಒಂದು ಯು ಎಸ್ ಬಿ ಮೂಲಕ ನಿಮ್ಮ ಮೊಬೈಲ್ ಫೋನ್ಸ್ಗಳನ್ನು ಸಹಿತ ಆರಾಮಾಗಿ ಚಾರ್ಜ್ ಮಾಡ್ಕೋಬೋದು. ಒಂದು ಸಖತ್ತಾಗಿ ಯೂಸ್ ಆಗುತ್ತೆ ಇದು. ನೀವೇನಾದರೂ ವಿಲೇಜಲ್ಲಿ ಇದ್ದೀರಾ ಅಥವಾ ನಿಮ್ಮ ಒಂದು ಹೊಲಗಳಲ್ಲಿ ಮನೆ ಇತ್ತು ಅಂತಂದರೆ ಸೊ ಈ ಒಂದು ಚಿಕ್ಕದಾಗಿರ್ತಕ್ಕಂಥ ಚಾರ್ಜ್ ಕಂಟ್ರೋಲ್ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಒಂದು ಸಾವಿರದ ಐನೂರು ರೂಪಾಯಿ ಬಜೆಟ್ನಲ್ಲಿ ಇದು ನಿಮ್ಗೆ ಸಿಗ್ತಾ ಇದೆ. ಇನ್ ಕೇಸ್ ನೀವಾದ್ರೆ ಸೋಲಾರ್ ಪ್ಯಾನಲ್ ದೊಡ್ಡದು ನೋಡ್ತಾ ಇದ್ರೆ ಟೂ ಟ್ವೆಂಟಿ ಫೈವ್ ವ್ಯಾಟ್ದು ಅಂತಂದರೆ ಒಂದು ten to twelve thousand rupees ಬಜೆಟ್ನಲ್ಲಿ ಇದು ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಲೂಮ್ ಸೋಲಾರ್ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, Indian brand. So in case ನೀವೇನಾದರೂ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಒಂದು ಸೋಲಾರ್ ಪ್ಯಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗೆ ಅನ್ಸುತ್ತೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ಮತ್ತು ಡೈರೆಕ್ಟ್ ಬೈಯಿಂಗ್ ಲಿಂಕ್ನ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಇನ್ ಕೇಸ್ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಪರ್ಚೇಸ್ ಮಾಡಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ ಟ್ರೈ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.